ಬೀಚ್ ನಿಯರ ಬಂದೇವ ನಾವೀಗ. ಉಡುಪಿ ಹೋಟೆಲ್ ಇದೆ ಅದ್ರದ್ದು. ಬಲ್ಲ.
ನಾಷ್ಟ ಮಾಡಕ್ ಬೀಚ್ ಡೇ ಆಟಾಡ ಸಾಕಾತೈತಿ.
ನನಗಂತೂ ಸಾಕತ್ತಪ್ಪ. ಇದನ್ನ ವೆಜ್ ಮಾಡಕ್ ಬಂದೇವಿ. ವೆಜ್.
ಅಲ್ಲಿ ಕೂತಿರ್ಬೇಕು.
ಎಲ್ಲಾದ್ರೂ ನಡೀತೈತೆ, ಹಂಗೇನಿಲ್ಲ, ಹೌದಿಲ್ಲ?
ಗಾರ್ಬೇಡ.
ಬೈ ಕಡೆ. ನಾವು ಟಿಫನ್ ಮಾಡಕ್ ಬಂದೇವಿ. ಬೀಚ್ ಸೈಡೇ ಈಗ ಒಂದು ಉಡುಪಿ ಹೋಟೆಲ್ ಐತಿ, ಅಲ್ಲಿ ನಾವೀಗ ಟಿಫನ್ ಮಾಡಕ್ ಬಂದೇವಿ.
ಉಡುಪಿ ಹೋಟೆಲ್ ಇದು?
ಉಡುಪಿ ಹೋಟೆಲ್ ಇದು. ಇದೊಂಥರ ಚೆನ್ನಾಗಿರ್ತದೆ ಇಲ್ಲಿ ಬೀಚ್ ಸೈಡ್ ಕುತ್ಕೊಂಡು ನೋಡೋದು. ನೀವು ಬೀಚ್ ತೋರಿಸ್ತೇನೆ ನೋಡ್ಕೊಳ್ರಿ. ಬೀಚ್ ಎಲ್ಲ ಐತಿ ನಿಯರನ. ಇಲ್ಲಿ ನಾವೀಗ ನಿಯರನ ಊಟ ಮಾಡಕ್ಕೆ ನಾನು ಟಿಫನ್ ಮಾಡಿದ್ರೆ ಆಗಲೇ ನಿಯರಲ್ಲಿ ಅಲ್ಲಿ ಇನ್ನೊಂದು ಸ್ವಲ್ಪ ಮುಂದೆ ಹೋದ್ರೆ ಅಲ್ಲಿ ಊಟನೂ ಸಿಗ್ತದೆ. ಆದರೆ ಈಗ ಮಾರ್ನಿಂಗ್ ಆಗಿದೆ, ಬ್ರೇಕ್ಫಾಸ್ಟ್ ಮಾಡ್ತೇವೆ ನಾವು. ನೋಡ್ರಿ, ಈಗ ದೋಸೆ ಆರ್ಡ್ರ್ ಮಾಡಿದ್ದೇವೆ ನಾವು.
Plain dosa.
Plane dosa order ಮಾಡಿದ್ದೀವಿ ನೋಡ್ರಿ ಇಲ್ಲಿ. ಚೆನ್ನಾಗೈತಿ.
Plain dosa.
ಈಗ ನಾವು ಅದನ್ನು ಟೇಸ್ಟ್ ಮಾಡ್ತೇವೆ ಈಗ. ಚೆನ್ನಾಗೈತಿ ದೋಸೆ.
ಉಡುಪಿ ಸಾಂಬಾರು ಅನ್ಸುತ್ತೆ.
ಉಡುಪಿ ಸಾಂಬಾರು ನೋಡೋಣ, ಟೇಸ್ಟಿಂಗ್ ಆಗಿರ್ತೈತಿ. ಉಡುಪಿಯಾಗ ಅಷ್ಟು ಹೆಂಗೆ ಆಕೈತಿ, ಇಲ್ಲಿ ಚೆನ್ನಾಗೈತೆ ನೋಡೋಣ.
ಸೌತೆಕಾಯಿ ಹಾಕಿದ್ದಾರೆ, ಮಸ್ತ್ ಐತಿ. ವಾವ್.
ಮಸ್ತ್ ಐತಿ.
ಸಾಂಬಾರು ಬೆಂಕಿ ಸೌತೆಕಾಯಿ ಸೌತೆಕಾಯಿ ನೋಡಿಲ್ಲಿ, ಸಾಂಬಾರು ಸೌತೆಕಾಯಿ ಇದು.
ಹೌದಾ? ಅಂತಿದ್ದು ಟಿಫನ್ ಚೆನ್ನಾಗೈತೆ.
ಸೇಮ್ ಈಗ ನಮ್ಮ ಕರ್ನಾಟಕದಲ್ಲಿ ಮಾಡ್ತಾರಲ್ಲ.
ಏನೂ ಚೇಂಜಸ್ ಆಗಿಲ್ಲ, ಬೆಂಕಿ ಆಗೈತೆ ಕರ್ನಾಟಕದ.
ಮಧ್ಯಾಹ್ನ ಊಟಕ್ಕೂ ಇಲ್ಲೇ ಬಂದ್ಬಿಡೋಣ್ರಿ.
ಓಕೆ,
ಮಸ್ತ್ ಐತೆ, ನಂಗೆ ಭಾಳ ಇಷ್ಟ ಅದು.
ಮೆನುದಾಗ ನೋಡ್ಕೊಳ್ಳಿ ಏನೇನು ಐತಿ. ಹೌದಿಲ್ಲ?
ನೋಡ್ಕೊಂಡು ಇಲ್ಲೇ ಬಂದ್ಬಿಡೋಣ.
ಹ್ಞೂ,
ತಿನ್ರಿ. ಹ್ಞೂ
ಚೆನ್ನಾಗೈತೆ ನೋಡು. ಏನು ದೋಸ್ತ.
ಹ್ಞೂ ಮಸ್ತ್ ಐತೆ. ಆ್ಯಕ್ಚುಲಿ ನಂಗೆ ಸೌತೆಕಾಯಿ ಸಾಂಬಾರು ತುಂಬ ಇಷ್ಟ.
ಹ್ಞೂ, ಯಾವುದೂ ಅಷ್ಟು ಇದನ್ನಿರಲಿಲ್ಲ ಬೇರೆ ಕಡೆ, ಆದರೆ ಇಲ್ಲಿ ಟೇಸ್ಟ್ ಭಾರಿ ಐತಿ.
ಇಲ್ಲಿ ಭಾರಿ ಐತಿ, ನಂಗೆ ತುಂಬ ಇಷ್ಟ ಆಯ್ತು.
ಹ್ಞೂ
ಆ್ಯಕ್ಚುಲಿ ನೀನು ಇಲ್ಲೇ ಬಂದ್ರೆ ಆಗ್ತಿತ್ತು.
ಹ್ಞೂ ನಾವು ಚೆಕ್ ಮಾಡ್ಬೇಕಾಕೈತೆ ಒಂದೇ ಕಡೆಯಿಂದ ಗೊತ್ತಾಗಂಗಿಲ್ಲ.
ಈಗ ಕರ್ಕೊಂಡ್ ಬಾಯಿ ಚಲೋ ಮಾಡಿ.
ಹ್ಞೂ
ಟೇಸ್ಟ್ ಮಾತ್ರ ಬೆಂಕಿ ಐತಿ.
ಹ್ಞೂ
ಆಮೇಲೆ ಚಾ ಹೇಳ್ಬಿಡ್ರಿ.
ಚಾ ಹೇಳ್ಬಿಡ್ತೇನೆ. ಗರಂ ಗರಂ ಚಾ ಕುಡ್ದ ಮತ್ತು ನಾವು ರೂಮಿಗೆ ಶಿಫ್ಟ್ ಆಗೋನು.
ಆಮೇಲೆ ಮತ್ತೆ ಹೋಗ್ಬೇಕಾಗ್ತೈತಿ.
ಹ್ಞೂ ಹ್ಞೂ ಹೆಂಗೈತಿ?
ಉತ್ತಪ್ಪ ತಗೊಂಡಲ್ಲ ಇದ್ದಲ್ಲ.
ಹ್ಞೂ, ಇದೇ ಇರಲಿ.
ನಂಗೆ ಇದನ್ನೆಲ್ಲ ಉಡುಪಿ ಅಂತಂದ್ರಲ್ಲ, ಸೊ ಸಾಂಬಾರೆಲ್ಲ ಚೆನ್ನಾಗಿರುತ್ತೆ ಅಂತ ನಂಗೆ ದೋಸೆ.
ನಾನು ಅನ್ಕೊಂಡಿದ್ದೆ ಉಡುಪಿ ಅಂದ್ರೆ ಮತ್ತೆ ಇಲ್ಲಿ ಬೇರೆ ಥರ ಸಾಂಬಾರು ಹಾಕ್ತಿರ್ಬೋದು ಅಂತ. ಆದರೆ ಉಡುಪಿ ಅಂದರೆ ಉಡುಪಿ ಸಾಂಬಾರು ಆಗೈತಿ, ಚೆನ್ನಾಗಾಗೈತಿ. ಅವ್ರು ಮಾಡೋ ಸಾಂಬಾರು ಟೇಸ್ಟ್ ಆಗೈತಿ ಇಲ್ಲಿ. ಸುಮ್ಮನೆ ಏನೋ ಹೇಳ್ತಾನಂತ ಆ ಥರ ಆಗಿಲ್ಲ, ಅದು ಟೇಸ್ಟ್ ಆಗೈತಿ ಇಲ್ಲಿ.
ಹ್ಞೂ
ಹ್ಞೂ
ಹ್ಞೂ ಇದು ಹಿಂಗೆ ಹಿಂಗಿಲ್ಲ ಹಿಡ್ಕೊ.
ಹ್ಞೂ ಹ್ಞೂ ಸರಿ, ಒಂದು ಸೆಕೆಂಡ್.
ನಂಗೆ ತುಂಬ ಇಷ್ಟ ಆಯ್ತು.
ಚೆನ್ನಾಗಿದೆ ಅದೆಲ್ಲ, ಯಾಕಂದ್ರೆ ಅದೊಂಥರ ಟೇಸ್ಟ್ ನಮ್ದು, ನಮ್ಮ ಕಡೆಯಿಂದ ಟೇಸ್ಟ್ ಅಡುಗೆ ಏನೋ ಆದರೂ. ಜಾಸ್ತಿ ಅಮೌಂಟ್ ಏನು ಕೊಟ್ಟಿಲ್ಲ ನಾವು ಇದಕ್ಕೆ. ಎಷ್ಟು ಕೊಟ್ಟೇವೆ?
80 ರುಪೀಸ್ ಒಂದಕ್ಕೆ 80.
ಒಂದಕ್ಕೆ 80 ರುಪೀಸ್ ಕೊಟ್ಟೆವು. ಹಂಗೆ ಲೆಕ್ಕದಲ್ಲೇ ಇಲ್ಲಿ ಇದು ಚೀಪ್ ಇದ್ದಂಗೆ, ಇಲ್ಲಿ ಇದು ಚೀಪ್ ಇದ್ದಂಗೆ,
ಎಲ್ಲ 50 50 ಐತೆ. ಹಾಂ, ಇದೇ ಚೀಪ್ ಇದ್ದಂಗೆ, ಯಾಕಂದ್ರೆ ಭಾಳ ಎಲ್ಲ ಗೋವಾದಾಗ ಅಂದ್ರೆ ಮತ್ತೆ ಹಾಗೆ ಅಲ್ಲ.
ಹೈ ಲೆವೆಲ್ ಅದ ಇಲ್ಲಿ. ಹ್ಞೂ.
ಹೆವಿ ರೇಟ್ ಹೇಳ್ತಾರೆ ಇಲ್ಲಿ. ಅಕಸ್ಮಾತ್ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಇನ್ನೂ ಜಾಸ್ತಿ ಹಾಕ್ತಾರೆ ಅಲ್ಲಿ ಇದ್ದಿದ್ರಿಂದ. ಸ್ವಲ್ಪ ನೀವು ಕೇಳ್ಕೊಂಡೆಲ್ಲ ಮಾಡಬೇಕು. ಅಂದ್ರೆ ನಮ್ದು ಕರ್ನಾಟಕದ ಯಾವ್ದಾರ ಇತ್ತಂದ್ರೆ ಅದ್ರಾಗ ಹೋಗೋದು ನೀವು ಚಲೋ. ರೆಸ್ಟೋರೆಂಟ್ ಆ ಥರ ಇರ್ತಾವೆ, ಇಲ್ಲಿ ಹುಡುಕ್ಯಾಡ್ಬೇಕು ನೀವು. ಈಗ ನಮ್ಗೆ ಹೆಂಗೆ ಬೀಚ್ ಸೈಡ್ ಇಲ್ಲಿ ಸಿಕ್ತು, ನಿಮ್ಗೆ ಕೂಡ ನೀವು ಕೂಡ ಇಲ್ಲಿ ಬರ್ಬೋದು.
ನಾವು ಬೀಚಲ್ಲೇ ಮಾರ್ನಿಂಗ್ ಬರೋಣ ಅಂತಂದು, ಸೊ ಅದಕ್ಕೆ ಇವತ್ತೇನು ಮಾಡಿದ್ವಿ, ಬೀಚ್ ಕಡೆ ಇರೋ ರೆಸ್ಟೋರೆಂಟ್ ನಾವು ತೊಗೊಂಡ್ವಿ.
ಹ್ಞೂ ಹ್ಞೂ
ಈಗ ಬೇರೆ ಕಡೆ ಮತ್ತೆ ಶಿಫ್ಟ್ ಆಗ್ತೀವಿ.
ಉಡುಪಿ ಪ್ಯೂರ್ ವೆಜ್ ಅಂತ ಬರ್ತದೆಲ್ಲ, ಇಲ್ಲೇ ಬಂದು ವಿಸಿಟ್ ಮಾಡ್ಬೋದು ಬೇಕಾದ್ರೆ.
कुछ चाहिए? चटनी वटनी चाहिए?
ಹಾಂ ಭಯ್ಯ, ಚಟ್ನಿ ಚಾಹಿಯೆ और ಸಾಂಬಾರ್. ಅವ್ರು ಮತ್ತು ಅವರ ಬಂದು ಕೇಳ್ತಾ ಇದಾರೆ ನಮಗೆ, ಅಕಸ್ಮಾತ್ ಏನಾದ್ರು ಚಟ್ನಿ ಬೇಕಾದ್ರೆ ಸಾಂಬಾರು ಬೇಕಾದ್ರೆ ತಗೋರಿ ಅಂತೇಳಿ. ನಮ್ಮ ಕಡೆ ಕೇಳ್ತಾರೆ ಇಲ್ಲ ಅಂತಲ್ಲ, ಆದರೆ ಇಲ್ಲಿ ಯಾರೂ ಕೇಳಂಗಿಲ್ಲ. ಹಂಗೆ ಎಕ್ಸ್ಟ್ರಾ ಚಾರ್ಜಸ್ ಹಚ್ತಾರೆ ಎಲ್ಲ ಬೇರೆ ಕಡೆ. ನಾ ಕೊಡ್ತಾರಿಲ್ಲ ಅಂತ ಕೇಳಿರಲಿಲ್ಲ, ಆದ್ರೆ ಬಟ್ ಅವರ ಬಂದೀಗ ಕೇಳಿದ್ರು ನಮಗೆ.
ಸೊ ಇದು ಉಡುಪಿರಲ್ಲ.
ನಮ್ಮ ಕರ್ನಾಟಕದವ್ರು ಹಂಗೆ ಎಲ್ಲ ಕಡೆನೂ ನಮ್ಗೆ ಕೇರ್ ಮಾಡ್ತಾರೆ. ಬೇರೆದವ್ರ ಗತೆ ಯಾರೂ ಇದು ಮಾಡಂಗಿಲ್ಲ, ಚೀಟ್ ಮಾಡಕ್ಕೆ ಹೋಗಂಗಿಲ್ಲ ಕರ್ನಾಟಕದವರು.
ಹ್ಞೂ
ಅದಕ್ಕೆ ನಾವು ಫೇಮಸ್ ಕರ್ನಾಟಕದವ್ರು ಎಲ್ಲದಕ್ಕೂ. ನಮಗೆ ಕೊಟ್ಟು ಗೊತ್ತ, ಇಸ್ಕೊಂಡು ಗೊತ್ತಿಲ್ಲ ಕರ್ನಾಟಕದವ್ರಿಗೆ.
ಹ್ಞೂ
<laughs>
ಹ್ಞೂ ನಂಗೆ ತಿಳಿಸ್ಲಿಲ್ಲ ಸ್ಟಾರ್ಟಿಂಗ್,
ಈಗ ತಿನ್ನಿಸ್ತೀನಿ.
ಈಗ ತಿಳಿಸಿದ್ರ.
<laughs>
ಹ್ಞೂ ಹ್ಞೂ
ಎಲ್ಲ ಥರ ದೋಸೆ ಸಿಗ್ತಾವಿಲ್ಲ ನಿಮಗೆ, ಒಂದೇ ಥರ ಅಂತಲ್ಲ.
ತೋರಿಸ್ಬಿಡು.
<laughs>
लवकर खाल्ले की चटणी.
ಹ್ಞೂ
और कुछ चाहिए?
ಬನ್ನಿ.
इडली इडली नहीं चाहिए?
ಹಾಂ.
ತಗೋ ನಿಂಗೆ ಸಾಂಬಾರಲ್ಲ ಸೌತೆಗೆ ನೀ ತಗೋಲ್ಲ, ನಾ ಸೌತೆಗೆ ತೊಗೊಂಡ್ಲಿ ಒಂದೆರಡು,
ಹ್ಞೂ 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 ನಿಂಗೆ ಬೇಕಾಗಿದ್ದ ನಿನ್ ಸಲ ತರ್ಸಿದ್ ನಾನು ಅಂತ.
ನಾ ಒಂದು ತೊಗೋತೀನಿ, ನೀ ಎರಡು ತಗೋ.
ಹ್ಞೂ
ಆಲ್ರೆಡಿ ನಿನ್ನ ಕಡೆ ಒಂದೈತು, ಒಂದು ತೊಗೊಂತೀನಿ ನಾ.
ತಗೋ ತಗೋ, ನಿನಗೆ ನೀನು ಸಲ ತರ್ಸಿದ್, ನನ್ನ ಸಲುವಾಗಿ ಅಂತಲ್ಲ ಅದು.
ಚಟ್ನಿ ತಗೋಲ್ಲ,
ಹ್ಞೂ ನೀ ತಗೋ, ನಾನು ತಗೋತೀನಿ, ನೀನು ತಗೋ.
ತಗೊಳತೀನಿ. ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ
ಮಸ್ತ್ ಐತಿ.
ಹ್ಞೂ
ಹ್ಮ್.
Bye.